ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಹತ್ತು ಶ್ರೀಮಂತ ವ್ಯಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಟಾಪ್ ಹತ್ತನೇ ಸ್ಥಾನದಲ್ಲಿ ಮುಖೇಶ್ ಅಂಬಾನಿ, ಒಂಬತ್ತು ಪಾಯಿಂಟ್ ನಲವತ್ತೇಳು ಲಕ್ಷ ಕೋಟಿ ರೂಪಾಯಿಗಳು. ಇವರು ಭಾರತದವರು. ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಲ್ಯಾರಿ ಪೇಜ್, ಹತ್ತು ಪಾಯಿಂಟ್ ಜೀರೋ ಎರಡು ಲಕ್ಷ ಕೋಟಿ ರೂಪಾಯಿಗಳು. ಇವರು ಅಮೆರಿಕದವರು. ಟಾಪ್ ಎಂಟನೇ ಸ್ಥಾನದಲ್ಲಿ ಸ್ಟೀವ್ ಬಾಲ್ಮರ್, ಇವರು ಹತ್ತು ಪಾಯಿಂಟ್ ಎಂಬತ್ತೇಳು ಲಕ್ಷ ಕೋಟಿ ರೂಪಾಯಿಗಳು. ಇವರು ಅಮೆರಿಕದವರು. ಟಾಪ್ ಏಳನೇ ಸ್ಥಾನದಲ್ಲಿ ಬಿಲ್ ಗೇಟ್ಸ್, ಹನ್ನೊಂದು ಲಕ್ಷ ಕೋಟಿ ರೂಪಾಯಿಗಳು. ಇವರು ಅಮೆರಿಕದವರು. ಟಾಪ್ ಆರನೇ ಸ್ಥಾನದಲ್ಲಿ ವಾರೆನ್ ಬಫೆಟ್, ಹನ್ನೊಂದು ಪಾಯಿಂಟ್ ಮೂವತ್ತೇಳು ಲಕ್ಷ ಕೋಟಿ ರೂಪಾಯಿಗಳು. ಇವರು ಅಮೆರಿಕದವರು. ಟಾಪ್ ಐದನೇ ಸ್ಥಾನದಲ್ಲಿ ಲ್ಯಾರಿ ಎಲಿಸನ್, ಇವರು ಅಮೆರಿಕದವರು, ಹನ್ನೊಂದು ಪಾಯಿಂಟ್ ಐವತ್ತಾರು ಲಕ್ಷ ಕೋಟಿ ರೂಪಾಯಿಗಳು. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಮಾರ್ಕ್ ಜುಕರ್ಬರ್ಗ್, ಹದಿನಾಲ್ಕು ಪಾಯಿಂಟ್ ಜೀರೋ ಆರು ಲಕ್ಷ ಕೋಟಿ ರೂಪಾಯಿಗಳು. ಇವರು ಅಮೆರಿಕದವರು. ಟಾಪ್ ಮೂರನೇ ಸ್ಥಾನದಲ್ಲಿ ಜೆಫ್ ಬೆಜೋಸ್, ಹದಿನಾರು ಪಾಯಿಂಟ್ ಇಪ್ಪತ್ತಾರು ಲಕ್ಷ ಕೋಟಿ ರೂಪಾಯಿಗಳು. ಇವರು ಅಮೆರಿಕದವರು. ಟಾಪ್ ಎರಡನೇ ಸ್ಥಾನದಲ್ಲಿ ಎಲನ್ ಮಸ್ಕ್, ಹದಿನಾರು ಪಾಯಿಂಟ್ ತೊಂಬತ್ತೆರಡು ಲಕ್ಷ ಕೋಟಿ ರೂಪಾಯಿಗಳು. ಇವರು ಅಮೆರಿಕದವರು. ಟಾಪ್ ಒಂದನೇ ಸ್ಥಾನದಲ್ಲಿ ಬರ್ನಾರ್ಡ್ ಅರ್ನಾಲ್ಟ್, ಹತ್ತೊಂಬತ್ತು ಪಾಯಿಂಟ್ ಹನ್ನೆರಡು ಲಕ್ಷ ಕೋಟಿ ರೂಪಾಯಿಗಳು. ಇವರು ಫ್ರಾನ್ಸ್. ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಹತ್ತು ಶ್ರೀಮಂತ ವ್ಯಕ್ತಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.